ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ನೋಡೋದಾದರೆ, ಮೇಡಮ್ ಹನ್ನೊಂದನೇ ಕಂತಿನ ಹಣ ಅಂತೂ ಬಂದಿದೆ, ಹಾಗಾದರೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಮೇಡಮ್ ಅಂತ ತುಂಬ ಜನ ಕೇಳ್ತಾನೇ ಇದ್ದೀರಾ. ಹಾಗೆ ಇನ್ನೂ ಕೆಲವರು ಮೇಡಮ್ ನಮಗೆ ಹನ್ನೊಂದನೇ ಕಂತಿನ ಹಣನೇ ಬರ್ತಾ ಇಲ್ಲ, ಏನು ಮಾಡಿದರೆ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ನಿಮಗೂ ಕೂಡ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಹೇಳೋದಾದರೆ ಖಂಡಿತವಾಗ್ಲೂ ಹೇಳ್ತೀನಿ, ಇನ್ನು ಯಾರೊಬ್ಬರಿಗೂ ಕೂಡ ಹನ್ನೆರಡನೇ ಕಂತಿನ ಹಣ ರಿಸೀವ್ ಆಗಲಿಲ್ಲ, ಅಂದರೆ ಜಮಾ ಆಗಿಲ್ಲ, ಅಂದರೆ ಬಿಡುಗಡೆನೇ ಆಗಿಲ್ವಲ್ಲ ಜಮಾ ಆಗಲಿಕ್ಕೆ. ಯಾಕೆ ಸಾಕಷ್ಟು ಜನರಿಗೆ ಇಷ್ಟೊಂದು ಕನ್ಫ್ಯೂಷನ್ ಆಗುತ್ತೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆಲ್ರೆಡಿ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆ ಟೈಮಿಗೆ ಬರುತ್ತೆ, ಈ ಟೈಮಿಗೆ ಬರುತ್ತೆ, ಇವತ್ತು ಈ ಟೈಮಿಗೆ ಖಂಡಿತವಾಗ್ಲೂ ಬರುತ್ತೆ, ಈ ಥರ ಎಲ್ಲ ಮಾಹಿತಿನ ನೋಡಿ ನೋಡಿ ತುಂಬ ಕನ್ಫ್ಯೂಷನ್ ಆಗಿರುತ್ತೆ. ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಬಿಡುಗಡೆ ಆಗಿಲ್ಲ. ಸರ್ಕಾರನೇ ಹೇಳಿದೆ ಬಿಡುಗಡೆ ಮಾಡಿದ್ದೀವಿ ಅಂತ. ಆದರೆ ನಿಜವಾಗ್ಲೂ ಹನ್ನೆರಡನೇ ಕಂತಿನ ಹಣ ಇನ್ನೂ ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ನೋಡಿ, ಇನ್ನೂ ಒನ್ ಟೈಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಅಂದರೆ ನಾಳೆ ಜುಲೈ ತಿಂಗಳ ಹಣ ಅಂದರೆ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಮಾಹಿತಿ ನೀಡಿದ್ದಾರೆ. ಆದರೆ ಕಾದು ನೋಡಬೇಕು. ಯಾಕೆ ಅಂದರೆ ಲಾಸ್ಟ್ ಟೈಮು ತುಂಬ ಟೈಮ್ ಇದೇ ಥರ ಹೇಳಿದರು, ನಾನು ಕೂಡ ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಆದರೆ ಇವತ್ತಿನವರೆಗೂ ಕೂಡ ಹನ್ನೆರಡನೇ ಕಂತಿನ ಹಣ ಇನ್ನೂ ರಿಲೀಸ್ ಆಗಿಲ್ಲ ಅಲ್ವಾ? ಆದರೆ ಗೃಹಲಕ್ಷ್ಮಿ ಹಣ ಸ್ಟಾಪ್ ಅಂತೂ ಆಗಲ್ಲ, ಬಂದೇ ಬರುತ್ತೆ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋದೇನೆಂದರೆ, ಈ ತಿಂಗಳಲ್ಲೇ ನಾವು ನಾಲ್ಕು ಸಾವಿರ ಹಣ ಹಾಕ್ತೀವಿ ಅಂತ ಹೇಳಿದರು. ಅಂದರೆ ಆಗಸ್ಟ್ ಐದನೇ ತಾರೀಕು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಎರಡು ಸಾವಿರ. ಹಾಗೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಹನ್ನೆರಡನೇ ಕಂತಿನ ಹಣ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ ಇನ್ನೂ ಎರಡು ಸಾವಿರ. ಕಾದು ನೋಡೋಣ ಆಯಿತಾ ಏನಾಗುತ್ತೆ ಅಂತ. ಆದರೆ ಸರ್ಕಾರದಿಂದ ನೋಟಿಫಿಕೇಷನ್ ಬಂದಾಗ ಖಂಡಿತ ತಿಳಿಸ್ತೀನಿ ರಿಲೀಸ್ ಆಗಿದೆಯಾ ಆಗಿಲ್ವಾ ಅಂತ ಹೇಳಿಬಿಟ್ಟು ನಾನು. ಮತ್ತು ನೆಕ್ಸ್ಟ್ ನೋಡೋದಾದರೆ ಹನ್ನೊಂದನೇ ಕಂತಿನ ಹಣ ಎಷ್ಟೋ ಜನರಿಗೆ ಬಂದಿಲ್ಲ.
ಹೌದಾ? ಅಂದರೆ ನೀವುಗಳೇ ಎಷ್ಟೋ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಹೇಳಿದ್ದೀರಾ, ಮೇಡಮ್ ನಮಗೆ ಹನ್ನೊಂದನೇ ಕಂತಿನ ಹಣನೇ ಬಂದಿಲ್ಲ ಅಂತ. ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳಿ ಅಂತ ಕೂಡ ಕೇಳಿದ್ದೀರಾ. ನಿಜ ಹೇಳ್ತಾ ಇದ್ದೀನಿ, ಹನ್ನೊಂದನೇ ಕಂತಿನ ಹಣ ಆಗಸ್ಟ್ ಐದನೇ ತಾರೀಕು ಅಂದೇ ಬಿಡುಗಡೆ ಆಗಿದೆ, ಅದರಲ್ಲಿ ಡೌಟೇ ಇಲ್ಲ, ಆಯಿತಾ? ನಿಮ್ಗೆ ಯಾರಿಗಾದರೂ ಬಂದಿಲ್ಲ ಅಂತ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಬಂದಿರುತ್ತೆ. ಇನ್ನು ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಜನರಿಗೆ ಬಂದಿಲ್ಲ ಅಂತ ಅಂದರೆ ಏನು ಮಾಡಿ ಅಂದರೆ, ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಕ್ಕೋ ಅಥವಾ ಬೆಂಗಳೂರು ಒಂದು ಕೇಂದ್ರಕ್ಕೋ ಅಥವಾ ಕರ್ನಾಟಕ ಒಂದು ಕೇಂದ್ರಕ್ಕೋ ಹೋಗಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಸುಮ್ಮನೆ ಕುತ್ಕೊಂಡ್ರೆ ಆಗೋದಿಲ್ಲ ಫ್ರೆಂಡ್ಸ್. ನಾನೇನು ಹೇಳ್ತೀನಿ ಅಂದರೆ, ಯಾರಿಗೆಲ್ಲ ಈ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅವರೆಲ್ಲರೂ ಕೂಡ ಈ ಆಗಸ್ಟ್ ತಿಂಗಳು ಪೂರ್ತಿ ವೆಯ್ಟ್ ಮಾಡಿ, ಸೆಪ್ಟೆಂಬರ್ ಒಂದನೇ ತಾರೀಕು ಆದ್ರೂ ಕೂಡ ನಿಮಗೆ ಹಣನೇ ಬಂದಿಲ್ಲ ಅಂತ ಆದರೆ ನೀವು ಖಂಡಿತವಾಗ್ಲೂ ನಿಮ್ಮ ಹತ್ತಿರದ, ನಾನು ಆವಾಗಲೇ ಹೇಳಿದಾಗೆ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕ ಒನ್ಗೋ ಹೋಗಿಬಿಟ್ಟು ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೋಬೇಕು. ಹೇಗೆ ಚೆಕ್ ಮಾಡಿಸ್ಕೋಬೇಕು ಅಂದರೆ, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ನೀವು ಹೇಳಿದರೆ ಸಾಕು, ಅವರೇ ನಿಮಗೆ ನಿಮ್ಮ ಅರ್ಜಿ ಸ್ಟೇಟಸ್ ಏನಾಗಿದೆ ಅಂತ ಹೇಳ್ತಾರೆ. ಸ್ಟೇಟಸಲ್ಲಿ ಏನಿದೆ, ಪ್ರೊಸೆಸಿಂಗ್ ಅಂತ ತೋರಿಸ್ತಾ ಇದೆಯಾ ಅಥವಾ ಆಲ್ರೆಡಿ ಅಮೌಂಟ್ ಬಂದಿದೆಯಾ ಅಥವಾ ಅಮೌಂಟ್ ಬಂದಿಲ್ಲ ಅಂದರೆ ಏನು ರೀಸನ್ ತೋರಿಸ್ತಾ ಇದೆ ಅಂತ ಹೇಳ್ತಾರೆ ಅವರೇ. ಓಕೆನಾ? ಅವ್ರ ಹತ್ರನೇ ಏನು ಮಾಡಬಹುದು ಅಂತ ಕೇಳಿ. ಇನ್ನೂ ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಹತ್ರ ತಿಳ್ಕೊಂಬಿಟ್ಟು ನಿಮಗೆ ಉತ್ತರ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿಬಿಟ್ಟು ಅವ್ರ ಹತ್ರ ನಮಗೆ ಹಣ ಬರ್ತಾ ಇಲ್ಲ, ಈ ಥರ ಸ್ಟೇಟಸ್ ಬರ್ತಾ ಇದೆ ಅಂತ ಕೇಳಿದರೆ ಅವರು ಕೂಡ ಖಂಡಿತವಾಗ್ಲೂ ಏನು ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಇನ್ನು ಯಾರಿಗೆಲ್ಲ ಹತ್ತನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂದರೆ ಅವರು ಕೂಡ ಹೋಗಿಬಿಟ್ಟು ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ ದಯವಿಟ್ಟು. ಇದನ್ನು ಮೊಬೈಲಲ್ಲೆಲ್ಲ ನಾವೇ ಚೆಕ್ ಮಾಡಲಿಕ್ಕೆ ಆಗೋದಿಲ್ಲ, ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕಾಗುತ್ತೆ ನೀವು. ಇನ್ನು ಯಾರಿಗೆಲ್ಲ ಹತ್ತು ಮತ್ತು ಹನ್ನೊಂದನೇ ಕಂತಿನ ಹಣ ಜಮಾ ಆಗಿಲ್ಲ, ದಯವಿಟ್ಟು ಹೋಗಿ ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ನಿಮಗೆ ಈ ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಕಂಟಿನ್ಯೂಯಸ್ ಅಪ್ಡೇಟ್ ನಿಮಗೆ ಸಿಗ್ತಾ ಇರುತ್ತೆ. Thanks for watching friends.